ಸಿದ್ದೇಶ್ವರ ಮಹಾರಾಜ ಕಿ, ರೇವಣ ಸಿದ್ದೇಶ್ವರ ಮಹಾರಾಜ ಕಿ. ಜೋರಾಗಿ ಬರವಲ್, ಊಟ ಗಿಟ ಮಾಡಿದ್ರೆ ಹೆಂಗ ಕುಂತೀರಿ? ಮದಗೊಂಡೇಶ್ವರ ಮಹಾರಾಜ ಕಿ. ನಿರಾಲಂಬ ನಿಷ್ಠಾ ನಿರಾಕಾರ ದೇವೋ, ನಿರಾವರಣ ವರ್ಣ ನಿಜಾನಂದ ಭಾವೋ, ನಮಾಯ ನಮೋಹ ಪರಬ್ರಹ್ಮಚರ್ಯ ಆದಿ ಜಗದ್ಗುರು ಶ್ರೀ ರೇವಣ ಸಿದ್ಧವರ್ಯ. ನಿನ್ನ ಆರಾಧ್ಯ ಗುರು ಸರವೂರಿನ ಒಡೆಯ ಜಗದ್ಗುರು ರೇವಣ ಸಿದ್ದೇಶ್ವರರಲ್ಲಿ, ಈ ಕ್ಷೇತ್ರದ ಅಧಿದೇವತೆಯಾಗಿರುವಂತ ಪವಾಡ ಪುರುಷ, ಯೋಗಿ ಪುರುಷ, ಅವತಾರಿಯ ಪುರುಷ ಜಗದ್ಗುರು ಅಮೋಘ ಸಿದ್ದೇಶ್ವರರನ್ನ, ಕಾರ್ಯಕ್ಕೆ ಕಾರಣೀಭೂತನಾಗಿರುವಂತ ಈ ಭಾಗವನ್ನ ಮುಮ್ಮೆಟ್ಟ ಗುಡ್ಡವನ್ನೇ ಪಾವನಗೊಳಿಸಿರುವಂತ ಮಧುಗೊಂಡ ಮಹಾರಾಜರ ಕರ್ತೃಗದ್ದಿಗೆಗೆ ಶತಶಿರವಾಗಿ, ಈ ಕಾರ್ಯಕ್ರಮದ ಈ ಮಠದ ಪೀಠಾಧ್ಯಕ್ಷರಾಗಿರುವಂತ ಆತ್ಮೀಯ ಪರಮಪೂಜ್ಯರಾದ ಅವಧೂ ಸಿದ್ಧ ಮಹಾರಾಜರ ಶ್ರೀಚರಣಾರವಿಂದಗಳಲ್ಲಿ, ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಮಹಾತ್ಮರ ಶ್ರೀಚರಣಾರವಿಂದಕ್ಕೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂತ ಹಲವಾರು ಮಾತೆ ಮಾತೋಶ್ರೀಯವರು ಕೂಡ ಆಗಮಿಸಿದ್ದಾರೆ. ಎಲ್ಲ ತಾಯಿಯಂದರ ಶ್ರೀಚರಣಾರವಿಂದಕ್ಕೆ, ಕಲಾವಿದರಿಗೆ, ಭಾಗವಹಿಸಿರುವಂತ ಎಲ್ಲ ಭಕ್ತರಿಗೆ ಶರಣು ಶರಣಾರ್ಥಿಗಳು. ನಮ್ಮ ಕಾರ್ಯಕ್ರಮ ಬಾಜಾರದಾಗ ಗದ್ದಲದಾಗ ನಡೆದಂಗ ಆಗ್ಯದ. ಬಾಜಾರದನ ಕಾರ್ಯಕ್ರಮ ಅದು ಬಾಜಾರ ಸಂತಿಗೆ ಬಂದವರಿಗೆ ಅದು ಅವಶ್ಯಕತೆ ಇರಂಗಿಲ್ಲ. ಅದ್ರೊಳಗೆ ಎಲ್ಲೇ ಒಬ್ಬ ನಿಂತು ಕೇಳ್ತಿರ್ತಾನ, ಅವನಿಗಾಗಿ ಹೇಳಬೇಕಂತ ಗುರುಗಳ ವ್ಯವಸ್ಥೆ ನಡೆಸ್ಯಾರ. ಅನಿವಾರ್ಯತೆಯಿಂದ ಸಭೆಯ ಸಮಾರಂಭಗಳನ್ನ ಮೇಲೆ ಸೈಲೆಂಟ್ ಇರ್ಬೇಕಾಗ್ತದೆ. ಈ ತರ ಗದ್ದಲ ಇದ್ರೆ ಹೇಳೋರಿಗೆ ವೃತ್ತಿ ಇರಂಗಿಲ್ಲ, ಕೇಳೋರಿಗೆ ಮೊದಲೇ ಇರಂಗಿಲ್ಲ. ಹಾಗಾಗಿ ಅನಿವಾರ್ಯತೆ ಇರೋದ್ರಿಂದ ಬಹುತೇಕವಾಗಿ ನಿನ್ನಿನ ದಿನನೇ ಈ ಕಾರ್ಯಕ್ರಮಕ್ಕೆ ಭಕ್ತರು ಬಂದಾರ ಅಂತ ಅನಿಸ್ತದೆ. ದೂರ ದೂರದ ಊರುಗಳಿಂದ ತಾವೆಲ್ಲರೂ ತಮ್ಮ ಪಲ್ಲಕ್ಕಿಯ ಸಮೇತವಾಗಿ ಆಗಮಿಸಿದ್ದೀರಿ. ಆ ಪಲ್ಲಕ್ಕಿಯನ್ನು ಒಳ್ಳೆ ನಿಮ್ಮ ಊರಿಗೆ ಹೋಗಿ ದೇವಸ್ಥಾನಕ್ಕೆ ಅರ್ಪಣೆ ಮಾಡೋದಿರ್ತದ. ಓಕೆ ಓಕೆ ಆಗಲಿ. ಬಹುತೇಕವಾಗಿ ಸಂಚಾಲಕರು ಪೂಜ್ಯರು ಹೇಳಿದ್ರು, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಮತ್ತೆ ಮತ್ತೆ ಅವರವರ ಮಠಗಳಲ್ಲಿ ಕಾರ್ಯಕ್ರಮ ಇರ್ತವೆ, ಭೇಟಿ ಅಂತ ಇರ್ತವೆ. ಆ ದೇವಸ್ಥಾನಗಳಿಗೆ ಆ ಪಲ್ಲಕ್ಕಿ ಹೋಗಬೇಕಾಗಿರೋ ಕಾರಣಕ್ಕೆ ಪೂಜ್ಯರು ಕೂಡ ಅವರಿಗೆ ಅಪ್ಪಣೆಯನ್ನು ಕೊಡ್ತಾ ಇದ್ದಾರೆ. ಬಹುತೇಕವಾಗಿ ನಾನು ಈ ವೇದಿಕೆ ಮೇಲೆ ಕಂಡಂತದ್ದು ಏನು ಎಷ್ಟೊತ್ತನಂತಂದ್ರೆ, ಎಲ್ಲಾ ವೇದಿಕೆಗಳಿಗೆ ಮಹಾತ್ಮರಿಗೆ ಸನ್ಮಾನ ಸತ್ಕಾರ ಮಾಡಿ ಖುಷಿ ಪಡಿಸಿ ಕಳಿಸ್ತಾರ. ಇವತ್ತ ಈ ವೇದಿಕೆ ಹೇಗಾದ್ರೆ ಎಲ್ಲ ಭಕ್ತರಿಗೆ ಖುಷಿ ಪಡಿಸಿ ಕಳಿಸುವಂತ ವೇದಿಕೆ, ಭಕ್ತರನ್ನ ಖುಷಿ ಪಡಿಸುವಂತ ವೇದಿಕೆ. ಯಾಕಪ್ಪ ಅಂತಂದ್ರೆ ಬಹಳ ಇಷ್ಟೊತ್ತನ ನೋಡಿದೇವಿ, ಸಭೆಯೊಳಗ ಮಹಾತ್ಮರ ಮಾತಾಡೋರು ಮಾತಾಡ್ತಾರ, ಭಕ್ತರನ್ನ ಖುಷಿ ಪಡಿಸುವ ವ್ಯವಸ್ಥೆ, ಮಹಾತ್ಮರಿಂದ ಉಪದೇಶದ ವ್ಯವಸ್ಥೆ ಎಷ್ಟು ಸುಂದರವಾಗಿ ಈ ಕಾರ್ಯಕ್ರಮ ಜರುಗ್ತಾ ಇದೆ ಅಂತಂದ್ರೆ, ಬಹುತೇಕ ಬೆಟ್ಟದೊಳಗ ಕಾಡಿನೊಳಗ ನಾಡನ್ನಾಗಿ ನಿರ್ಮಾಣಗೊಂಡಿರುವಂತ ಮಠ ಇದು ಒಂದು ಗುಡ್ಡ. ಈ ಗುಡ್ಡವನ್ನೇ ಪವಿತ್ರವನ್ನಾಗಿರುವಂತ ಪವಿತ್ರವನ್ನಾಗಿ ಮಾಡಿರುವಂತ ಸಾಮರ್ಥ್ಯ ಯಾರಿಗಾದ್ರೂ ಇದ್ರ ಅದು ಮಧುಗೊಂಡ ಮಹಾರಾಜರಿಗೆ, ಮಧುಗೊಂಡ ಮಹಾರಾಜರಿಗೆ ಅಂತ. ಯಾಕಪ್ಪ ಅಂತಂದ್ರೆ ಈ ಮಠದ ಇತಿಹಾಸ ಬಹಳ ಅದ್ಭುತವಾಗಿರುವಂಥದ್ದು. ಅಮೋಘ ಸಿದ್ಧರಂದ್ರೆ ಸಾಮಾನ್ಯ ವ್ಯಕ್ತಿ ಅಲ್ಲ, ಆತ ಪರಮಾತ್ಮನ ಅವತಾರ. ಭಗವಂತನನ್ನೇ ಭೂಮಿಗೆ ಕರೆಸಿಕೊಂಡು, ಪರಮಾತ್ಮ ನೀನು ಬಂದ್ರ ನಾನು ಭೂಮಿಗೆ ಹೋಗ್ತೀನಿ, ನಾನೊಬ್ಬನೇ ಭೂಮಿಗೆ ಹೋಗಕ್ಕೆ ವಲ್ಲೆ, ಯಾಕಂದ್ರೆ ಭೂಮಿಯೊಳಗೆ ಇರೋರೆಲ್ಲ ಬಹಳ ಸುಮಾರು ಮಂದಿ ಅದಾರ ಪುಣ್ಯಾತ್ಮ, ಅವ್ರ ಜೊತೆ ಹೋಗಿ ಎಲ್ಲಿ ಹೈರಾಣ ಆಗಿಲ್ಲ ನಾನು ತಿಳ್ಕೊಂಡು ಬೇಸರ ಪಟ್ಟ ಕುಂತಾಗ ಅವಾಗ ಅಮೋಘ ಸಿದ್ಧರಿಗೆ ಪರಮಾತ್ಮ ಹೇಳ್ತಾನೆ, ಚಿಂತಿಸಬೇಡ, ನಿನ್ನ ಜೊತೆಯಲ್ಲಿ ನಾನು ಬರ್ತೀನಿ ನಡಿ ಭೂಮಿಗೆ ಅಂತಂತಾರಂತೆ. ಹಾಗಾಗಿ ಪರಮಾತ್ಮನನ್ನ ಭೂಮಿಗೆ ಕರ್ಕೊಂಡು ಭೂಲೋಕಕ್ಕೆ ಬಂದಂತ ಶಕ್ತಿ ಸಾಮರ್ಥ್ಯ ಯಾರಿಗಾದ್ರೂ ಇದ್ರೆ ಅದು ಅಮೋಘ ಸಿದ್ಧರಿಗೆ ಎನ್ನುವಂಥದ್ದು. ಅಂತ ಒಂದು ಅಮೋಘ ಸಿದ್ಧನ ಕ್ಷೇತ್ರ ಬಹುತೇಕವಾಗಿ ಕೆಲವು ದಿನಗಳ ಹಿಂದೆ, ಒಂದು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಸುಮ್ಮೊಂದು ಲೆವೆಲ್ ಅಲ್ಲಿ ಜಾತ್ರೆಗಳಾಗ್ತಿತ್ತು. ಬಹುತೇಕವಾಗಿ ಮಧುಗೊಂಡ ಮಹಾರಾಜರು ಯಾವಾಗ ಇಲ್ಲಿಗೆ ಬಂದು ಸ್ಥಳವು ಹಾಕಿದ್ರು, ಯಾವಾಗ ಬಂದು ಇಲ್ಲಿ ಸ್ಥಾಪನೆ ಮಠವನ್ನ ಮಾಡಿ ನನ್ನ ಸೇವೆ ಭಗವಂತನ ಸೇವೆಗೆ ಇರಲಿ, ನನ್ನ ಜೀವನ ಆತನಿಗಾಗೆ ಮುಡುಪಾಗಿ ಇಡ್ತೇನೆ ಅಂತ ತಿಳ್ಕೊಂಡು ಇಲ್ಲಿ ಯಾವಾಗ ಒಂದು ನೆಲೆ ಊರ್ತಾರ, ಅಲ್ಲಿಂದ ಈ ಕ್ಷೇತ್ರ ಎಲ್ಲ ಹಳ್ಳಿ ಹಳ್ಳಿಗಳಿಗೆ ಎಲ್ಲ ನಾಡಿಗೆ ಕೂಡ ಇದು ಪ್ರಚಾರವನ್ನು ಹೊಂದುತ್ತವೆ ಅನ್ನುವಂಥದ್ದು. ಅಂತ ಒಂದು ಅದ್ಭುತವಾಗಿರುವಂತ ಶಕ್ತಿ ಮಧುಗೊಂಡ ಮಹಾರಾಜರ ಹತ್ರ ಇತ್ತು ಅನ್ನುವಂಥದ್ದು. ಬಹುತೇಕ ಅವರ ಜೀವನವನ್ನ ನೋಡ್ಬೇಕು. ಅವರೇ ನಮ್ಗತ್ಲೆ ಏಕ ಕಾವಿ ಹಾಕೊಂಡವರಲ್ಲ. ಅವರ ಜೀವನ ಸರಳವಾದ ಜೀವನ, ಮೈತುಂಬ ಬಂಗಾರ ಬೆಳ್ಳಿ ಏನ್ ಬೇಕದನ್ನ ಹಾಕೊಂಡು ಆಡಂಬರದ ಜೀವನವನ್ನು ಬದುಕಿಸಲಿಲ್ಲ. ಸರಳವಾಗಿರುವಂತ ಸಹಜವಾಗಿರುವಂತ ಜೀವನದಲ್ಲಿಟ್ಟುಕೊಂಡು ಈ ಭಾಗದಲ್ಲಿ ನಡೆದಾಡುವ ದೇವರೆಂದೆನಿಸಿಕೊಂಡೋಗಿರುವಂತ ಸಿದ್ದೇಶ್ವರ ಸ್ವಾಮೀಜಿಯವರ ಹಾಗೆ ನಾಡಿನ ಮುಖಾಂತರವಾಗಿ ನಾಡನ್ನ ಬೆಳಗಿದಂತ ಶಕ್ತಿ ಅದು ಮಧುಗೊಂಡ ಮಹಾರಾಜರಿಗೆ ಮಧುಗೊಂಡ ಮಹಾರಾಜರಿಗೆ ಇತ್ತು ಅನ್ನುವಂಥದ್ದು. ಹಾಗಾಗಿ ಅವರಷ್ಟೇ ಸಾಮರ್ಥ್ಯವುಳ್ಳಂತ, ಅವರಷ್ಟೇ ಬಲಿಷ್ಠರಾಗಿರುವಂತ ಆತ್ಮೀಯ ಪರಮ ಪೂಜ್ಯರು ಬಹುತೇಕವಾಗಿ ಅಲ್ಲಿ ಪಲ್ಲಕ್ಕಿ ದೇವರ ಕಳಸಕತ್ತಾರ. ಅವರು ಕೂಡ ಬಹಳ ಅದ್ಭುತವಾಗಿರುವಂತ ಶಕ್ತಿ ಸಾಮರ್ಥ್ಯವುಳ್ಳಂತ ಪೂಜ್ಯರು.
ಎಲ್ಲ ನಾಡಿನುದ್ದಕ್ಕೂ ಗುರುಗಳು ಎಲ್ಲೆಲ್ಲಿ ತಿರುಗಾಡಿ ಭಕ್ತರನ್ನ ಸಂಗ್ರಹಿಸಿದ್ರು, ಭಕ್ತರ ಭಾಗ್ಯದ ಭಕ್ತರನ್ನ ಬಹಳಷ್ಟು ಭಕ್ತರ ಸಂಖ್ಯೆಯನ್ನು ಜಾಸ್ತಿ ಮಾಡಿದ್ರಲ್ಲ, ಅಲ್ಲೆಲ್ಲ ಹೋಗಿ ಅವರಿಗೆ ಏನೇ ತ್ರಾಸಿದ್ರು ಕೂಡ ಅವರಿಗೆ ಭೇಟಿಯಾಗಿ ಸಂತೃಪ್ತವಾಗಿ ಅವರಿಗೆ ಭೇಟಿಯಾಗಿ ಆಶೀರ್ವಾದ ಮಾಡಿ ಅವರ ಗುರುಗಳ ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗ್ತಾರೆ. ಮನುಷ್ಯ ಜನ್ಮ ಬಹಳ ಪವಿತ್ರವಾಗಿರುವಂತದ್ದು. ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮನುಷ್ಯ ಜನ್ಮ ನಿಮ್ಗೆ ಸಿಕ್ಕಿತ್ತೇನ್ರಪ್ಪ ಎಂತಾರ. ಪವಿತ್ರವಾಗಿರುವಂತ ಮನುಷ್ಯ ಜನ್ಮ ಸಾರ್ಥಕವಾಗಬೇಕಾಗಿತ್ತಪ್ಪ ಅಂತಂದ್ರೆ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗ್ತದೆ ಎನ್ನುವಂಥದ್ದು. ಬಹುತೇಕವಾಗಿ ಇಲ್ಲಿ ನೀವು ಬಹಳಷ್ಟು ಜನ ಸೇರಿರಿ, ಇಲ್ಲಿ ನೀವು ಬಹಳಷ್ಟು ಜನ ಸೇರಿದಿರಿ. ಬಹಳ ಖುಷಿ ಅನ್ನಿಸುವುದೇನಪ್ಪಾ ಅಂತಂದ್ರೆ ಇತ್ತಿತ್ತಲಾಗ ದೇವರುಗಳಿಗೆ ಹೋಗುವಂತ ಭಕ್ತರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಮೊನ್ನೆ ಒಂದು ಊರಿಗೆ ಹೋಗಿದ್ದೆ ನಾನು. ಒಂದು ಊರಿಗೆ ಕಾರ್ಯಕ್ರಮಕ್ಕೆ ಹೋದಾಗ ಬಹಳ ವಿದ್ಯಾವಂತ ತಿಳುವಳಿಕೆವಂತ ಇಂಜಿನಿಯರಿಂಗ್ ಮುಗಿಸವನೆ ಆ ಮನುಷ್ಯ ಬಂದ ಮುಂದೆ ಕುಂತ ನಮಸ್ಕಾರ ಮಾಡಕ್ ಅವನಿಗೆ ಒಂಥರ ಸಂಕೋಚ ಆಯ್ತು. ನಮಗೇನ್ ಅವಶ್ಯಕತೆ ಇಲ್ಲ ಅಂತ ನಾನು ಸುಮ್ ಕುಂತಿದ್ದೆ. ಎಲ್ಲರೂ ನಮಸ್ಕಾರ ಮಾಡಿದ್ರು. ಆ ತಂಗೆ ಕುಂತ ಪರವಾಗಿಲ್ಲಪ್ಪ ಅಂತ ತಿಳ್ಕೊಂಡು ಆರಾಮಿದ್ದೀನಪ್ಪ ಅಂತ ನಾನೇ ಮಾತಾಡಿಸಿದೆ. ಆರಾಮಿದ್ದೀನಿ ಸ್ವಾಮೀಜಿ ಅಂತ ಹೇಳಿದ. ಆರಾಮಿದ್ದೀನಿ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಹಾಗೆ ಹಾಗೆ ಮಾತಾಡ್ಕೊಂತ ಹೋದಾಗ ಆ ಮನುಷ್ಯ ಒಂದು ಮಾತು ಹೇಳ್ತಾನೆ, ಜಗತ್ತಿನೊಳಗೆ ದೇವರ ಅದಾವನ್ರಿ ಅಪ್ಪ ಅಂತ. ಜಗತ್ತಿನೊಳಗೆ ದೇವರ ಅದಾವನ ಅಂತ ನನಗೆ ಕೇಳಿದಾಗ ನಾನು ಹೇಳಿದೆ, ಹಿಂದಲಿಂಗ ಹಿರಿಯರು ಅದಾರ ಅಂತ ನಂಬಿಕೊಂಡು ಬಂದಾರ, ನಾನು ಕೂಡ ಅದಾರಂತ ನಂಬಿನಿ, ದೇವ್ರ ಅದಾನ ಅಂತ ನಾನು ಹೇಳಿದೆ. ಅವಾಗ ಅವ ಹೇಳ್ತಾನೆ, ದೇವ್ರ ಅದಾನ ಅಂತಿರಲ್ಲ, ಎಲ್ಲಿ ಅದಾನ ಅಂತ ಕೇಳ್ತಾನವ. ದೇವ್ರ ಅದಾನಂತ ಅಂತಿರಲ್ಲ ನೀವು, ಆ ದೇವರ ಎಲ್ಲಿ ಅದಾನ ಅಂತಂದ್ಗಳನ್ನ ಎಲ್ಲಾ ಕಡೆ ಬಸವಣ್ಣನವರ ಮಾತು ಹೇಳ್ತಾರೆ, ಎತ್ತೆತ್ತ ನೋಡಿದೊಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರ ರೂಪವು ನೀನೇ ದೇವ. ಎಲ್ಲೆಲ್ಲೆಲ್ಲ ನೋಡ್ತೀನಲ್ಲ ಅಲ್ಲೆಲ್ಲ ನೀನೇ ಕಾಣ್ತಾ ಇದ್ದೀಯ ಭಗವಂತ, ನೀನ್ ಎಲ್ಲೆಲ್ಲಿ ಹೇಳಿ ಎಲ್ಲಾ ಕಡೆ ನೀನೇ ಇದೆ ಅಂತ ವಚನ ಸಾಹಿತ್ಯದಲ್ಲಿ ಆಗಿರ್ಬೋದು, ಶ್ರುತಿ ಒಳಗಾಗಿರ್ಬೋದು, ಎಲ್ಲಾ ಕಡೆ ಈಶಾವಾಸ್ಯಮಿದಂ ಸರ್ವಂ ವ್ಯಕ್ತಿಂಚ ಜಗತ್ತಾಂ ಜಗತೇನ ತ್ಯಕ್ತೇನ ಭುಂಜೀತ ಮಾಗೃದ ಕಶ್ವ ಸಿದ್ಧನಂ ಅಂತ ಹೇಳ್ತಾರೆ. ಅವನಿಲ್ಲದ ಜಾಗಗಳೇ ಇಲ್ಲ, ಎಲ್ಲಾ ಕಡೆ ಭಗವಂತ ತುಂಬಿಕೊಂಡಾನ ಅಂತ ಹೇಳ್ತಾರೆ. ಅದಾನಪ್ಪ ಅಂದ್ಗಳನೆ ಅವ ಹೆಂಗ ಸುಳ್ಳು ಹೇಳ್ತೀರಿ ನೀವು ಸ್ವಾಮೀಜಿಯವರು, ನೀವು ಸುಳ್ಳು ಹೇಳಕತ್ತೀರಿ, ದೇವ್ರ ಅದಾನ ಅಂತ ಹೇಳ್ತೀರಿ, ಸುಳ್ಳು ಹೇಳ್ತೀರಿ. ದೇವ್ರ ಇದ್ನಂದ್ರೆ ಕಣ್ಣಿಗೆ ಕಾಣಿಸ್ಬೇಕು, ದೇವ್ರ ಇದ್ನಂದ್ರ ನಮ್ ಜೊತೆ ಮಾತನಾಡ್ಬೇಕು, ದೇವ್ರ ಇದ್ನಂದ್ರ ನಮ್ ಜೊತೆ ಒಡನಾಟ ಇಟ್ಕೋಬೇಕು. ಹಂಗಂದ್ರ ನಾವ್ ದೇವ್ರಂತ ನಂಬ್ತೇವೆ, ಇಲ್ಲಾಂದ್ರೆ ದೇವ್ರೇ ಇಲ್ಲ ಅಂತ ಅಂತೇವೆ ಅಂತಂದಾಗ ಅವಾಗ ನಾನು ಅವನಿಗೊಂದು ಪ್ರಶ್ನೆ ಮಾಡಿದೆ. ಏನಪ್ಪಾ ಅಂತಂದ್ರೆ, ನೋಡಪ್ಪ, ಈ ಜಗತ್ತಿನೊಳಗೆ ಗಾಳಿ ಐತೆ ಇಲ್ಲ ಅಂತ ಕೇಳಿದೆ. ಏನು ಗಾಳಿ ಜಗತ್ತಿನೊಳಗೆ ಗಾಳಿ ಐತಿ ಇಲ್ಲ ಅಂತ ಕೇಳಿದಾಗ ಅವ ಅಂದ, ಗಾಳಿ ಐತಲ್ರಿ ಸ್ವಾಮೀಜಿ ಅಂದ. ತೋರ್ಸಪ್ಪ ನನಗ ಅಂದೆ ನಾನು. ಗಾಳಿ ಯಾರಿಗಾರ ತೋರ್ಸಕ್ಕಾಗುತ್ತಾ? ಇಲ್ಲಿ ಏನು ಸುತ್ತಾಡ್ತದಲ್ಲ ಗಾಳಿ, ಗಾಳಿ ಐತೆ ಅಂತ ತ್ವಚಕ್ಕೆ ಮಾತ್ರ ಗೊತ್ತಾಗತ್ತ. ಶಬ್ದ ಸ್ಪರ್ಶ ರೂಪ ರಸಗಂಧಾದಿಗಳಂತ ಪಂಚ ಜ್ಞಾನೇಂದ್ರಿಯಗಳಿಂದ ಮಾತ್ರ ಕೆಲವೊಂದನ್ನು ಹಿಡಿಯಕ್ಕಾಗ್ತದೆ, ಗುರುತಿಸಕ್ಕಾಗ್ತದೆ. ಈ ಗಾಳಿಯನ್ನ ಈ ಕಣ್ಣಿನಿಂದ ಹೇಗೆ ನಮಗ ನೋಡಕ್ಕಾಗುವುದಿಲ್ಲವೋ, ಗಾಳಿ ಐತೆ ಅಂತ ನಂಬಬೇಕು. ಪರಂತು ಗಾಳಿನ ನೋಡ್ತೀನಿ ಅಂತ ಹೊರಟ್ರೆ ಅದು ಎಂದೂ ಕಾಣಂಗಿಲ್ಲ. ಹಾಗೆ ದೇವರನ್ನ ನೋಡ್ತೀನಿ ಅಂತ ಹೊರಟ್ರೆ ಅದ್ರ ಕಾಣಂಗಿಲ್ಲ. ಅವ ನಿರಾಕಾರ ವಸ್ತುವಾಗಿದ್ದಾನೆ, ಆತನ ನಂಬಬೇಕು. ಯಾವ ದೇವರು ದೇವರಲ್ಲ, ವಾಯುದೇವರೇ ದೇವರಮ್ಮ ಅಂತಂದ ಕಡೆ ಬರ್ಕೊಂಡು ಬರ್ತಾರೆ. ಹಾಗಾಗಿ ದೇವರಿಲ್ಲದೆ ಯಾವ ಕಾರ್ಯ ಕೂಡ ನಡೆಯಂಗಿಲ್ಲ. ಇಲ್ಲಿ ನಾವು ಭೂಮಿಗೆ ಬಂದೇವಂದ್ರೆ ಅವನ ಶಕ್ತಿಯಿಂದ ಮಾತ್ರ ನಾವಿಲ್ಲಿ ಬರಕ ಸಾಧ್ಯ ಇದೆ. ದೇವರು ಇಲ್ಲದೆ ಹೋಗಿದ್ನಂತ ನಾವಿಲ್ಲಿ ಬರಕ ಸಾಧ್ಯ ಇಲ್ಲ ಅನ್ನುವಂಥದ್ದು. ಬಹುತೇಕವಾಗಿ ನಮ್ಮ ಭಾರತ ಭೂಮಿ ಬಹಳ ಪವಿತ್ರವಾಗಿರುವಂತ ದೈವ ಭೂಮಿ ಅಂತಾರ. ಇದಕ್ಕೆ ದೊಡ್ಡದಾಗಿರುವಂತ ಇತಿಹಾಸ ಉಳ್ಳಂತ ಭಾರತದೊಳಗೆ ನಾವೆಲ್ಲರೂ ಜನಿಸಿದ್ದೇವೆ. ನಾವೆಲ್ಲರೂ ಭಾಗ್ಯಶಾಲಿ ಪುಣ್ಯವಂತರನ್ನುವಂತ ಮಾತನ್ನು ಹೇಳುತ್ತ ಬಹುತೇಕ ಮಹಾತ್ಮರ ಬಹಳಷ್ಟು ಜನರು ಇಲ್ಲಿ ಬಂದಾರೆ. ಎಲ್ಲ ಮಹಾತ್ಮರ ಆಶೀರ್ವಾದ ದರ್ಶನ ಭಾಗ್ಯ ನಿಮ್ಮೆಲ್ಲರಿಗೆ ಫಲಿಸದ ನಿಮ್ಮ ಭಾಗ್ಯ ಅನ್ನುವಂತ ಮಾತನ್ನು ಹೇಳುತ್ತಾ ನಾನು ಆ ಪುಷ್ಪಗಳನ್ನು ಮುಗಿಸ್ತಾ ಇದ್ದೇನೆ.
ಈ ನಮ್ಮ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿನಾಡು ಭಾಗದಲ್ಲಿ ನಡೆದಾಡುವ ದೇವರಾಗಿ ಪರಮಪೂಜ್ಯರಾಗಿರ್ತಕ್ಕಂಥ ಸಿದ್ದೇಶ್ವರಪ್ಪಂಗಳು, ಅವರ ಜೊತೆ ಜೊತೆಯಾಗಿಯೇ ಸದ್ಗುರು ಸಿದ್ದರತ್ನ ಮದಗೊಂಡೇಶ್ವರಪ್ಪಂಗಳು, ಇವರಿಬ್ರು ಹೆಂಗ ಅಂತ ಕೇಳಿದ್ರೆ ಈ ಭೂಮಿಯನ್ನ, ಈ ನಮ್ಮ ನಾಡನ್ನ ಪವಿತ್ರ ಮಾಡಿರ್ತಕ್ಕಂಥ ಪುಣ್ಯಾತ್ಮರು ಅಂತ ತಿಳ್ಕೊಂಡು ಅತಿ ಭಕ್ತಿ ಭರಿತವಾಗಿರ್ತಕ್ಕಂಥ ಕಿಮ್ಮತ್ತಿನ ನಾಲ್ಕು ಮಾತನ್ನ ಆಶೀರ್ವಚನ ಮಾಡಿರ್ತಕ್ಕಂಥ ನಮ್ಮ ಅಗತೀರ್ಥದ ಪೂಜ್ಯರಿಗೆ ನಮ್ಮ ಶ್ರೀಮಠದ ವತಿಯಿಂದ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಧನ್ಯವಾದಗಳನ್ನು ಅರ್ಪಿಸೋಣ.